ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ರಾಗಿ ಹಿಟ್ಟಿಂದ ಪಕೋಡ ಮಾಡಿ ತೋರಿಸ್ತೀನಿ, ಬನ್ನಿ. ರಾಗಿ ಹಿಟ್ಟಿನ ಪಕೋಡ ಮಾಡೋದ್ರಿಂದ ಶುಗರು, BP ಇರೋರಿಗೆ ಇದು ಆರೋಗ್ಯಕರವಾಗಿದ್ದು, ಕಡಲೆ ಹಿಟ್ಟು ತಿನ್ನೋ ಬದಲು ರಾಗಿ ಹಿಟ್ಟಿನ ಪಕೋಡ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ಒಂದು ಬಟ್ಲು ರಾಗಿ ಹಿಟ್ಟು, 2 ಸ್ಪೂನು ಅಕ್ಕಿ ಹಿಟ್ಟು, 1 ಸ್ಪೂನು ಚಿಲ್ಲಿ ಪೌಡ್ರು, 1 ಸ್ಪೂನು ಜೀರಿಗೆ, 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 3 ಹಸಿಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಇದೆಲ್ಲ ಸೇರಿ ಹಾಕಿ ನಾವು ಪಕೋಡ ಮಾಡೋದ್ರಿಂದ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆಯದು, ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆಲ್ಲ ಕೊಟ್ಟರೆ ತುಂಬ ಆರೋಗ್ಯಕರವಾಗಿರುತ್ತೆ. ಈ ರಾಗಿ ಹಿಟ್ಟಿನ ಪಕೋಡ ಹೇಗೆ ಮಾಡೋದಂತೆ ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಈರುಳ್ಳಿ ಸಿಪ್ಪೆ ಬಿಡಿಸಿ ಫಸ್ಟೇ ಇಟ್ಕೊಂಡಿದ್ದೆ. ಇವಾಗ ನಾನು ಸಣ್ಣಕ್ಕೆ ಉದ್ದದಕ್ಕೆ ಉದ್ದದಕ್ಕೆ ನಾನು ಈ ಥರ ಹೆಚ್ಕೊತೀನಿ. ಹೆಚ್ಕೊಂಡು ನಾವು ಪಕೋಡ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಹಬ್ಬಗಳದಾಗೆಲ್ಲ ಯಾವಾಗೂ ಕಡಲೆ ಹಿಟ್ಟಿನ ಪಕೋಡ ತಿಂದು ತಿಂದು ಬೇಜಾರಾಗಿರುತ್ತೆ. ರಾಗಿ ಹಿಟ್ಟಿನ ಪಕೋಡ ಒಂದು ಮಾಡಿ ನೋಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ. ಈ ಥರ ಒಂದು ಸತಿ ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿ ನೋಡಿ. ಈಗೆಲ್ಲ ಹಬ್ಬಗಳು ಬರ್ತಾ ಇದ್ದಾವಲ್ಲ, ಒಂದೇ ಥರ ತಿನ್ನೋ ಬದಲು ಈ ಥರ ಒಂದು ಹೊಸದು ನೀವು ಟ್ರೈ ಮಾಡಿ. ಇವಾಗೆಲ್ಲನೂ ಇದೇ ಥರ ನಾನು ಕಟ್ ಮಾಡಿಕೊಂಡು ನೋಡಿ, ಇವಾಗ ಈರುಳ್ಳಿ ಕಟ್ ಮಾಡ್ಕೊಂಡಿರೋದಾಯಿತು. ಹಸಿಮೆಣ್ಸಿಕಾಯಿನೂ ಅಷ್ಟೇ, ಮಕ್ಕಳೆಲ್ಲ ತಿಂತಾರಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು, ಇಲ್ಲ ಅಂದರೆ ಇದು ಹಸಿಮೆಣ್ಸಿಕಾಯಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಎರಡೇ ಎರಡು ನಾವು ಹಾಕೋಣ, ಎರಡೋ ಮೂರೋ ಸಾಕು, ಇದು ಚೆನ್ನಾಗಿರುತ್ತೆ. ನೋಡಿ, ನಾನು ಮಕ್ಕಳು ತಿಂತಾರಂತ ನಾನು ಎರಡೇ ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊ. ನೀವು ಸಬ್ಬಕ್ಕಿ ಸೊಪ್ಪಿದ್ರೂ ನೀವು ಹಾಕ್ಕೋಬೋದು. ನಾನು ಇವಾಗ ಕೊತ್ತಂಬರಿ ಸೊಪ್ಪಿದೆ, ನಾನು ಕೊತ್ತಂಬರಿ ಸೊಪ್ಪು ಹಾಕಿ ತೋರಿಸ್ತಾ ಇದ್ದೀನಿ. ಇದೆಲ್ಲನೂ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಇದೊಂಥರ ರಾಗಿ ಹಿಟ್ಟಿಂದು ಪಕೋಡ ಅಂತ ಗೊತ್ತಾಗಲ್ಲ. ಇವಾಗ ಹೇಗೆ ಕಲಸೋದಂತ ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಒಂದು ದೊಡ್ಡ ಬಟ್ಲು ತೊಗೊಂಡಿದ್ದೀನಿ. ಆ ಬಟ್ಲಿಗೆ ನಾನು ಇದು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ 2 ಸ್ಪೂನು. ಆಮೇಲೆ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿ ಹಸಿಮೆಣ್ಸಿಕಾಯಿ ಹಾಕೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕೋಣ. ಇವಾಗ 1 ಸ್ಪೂನು ಜೀರಿಗೆ, 1 ಸ್ಪೂನು ಚಿಲ್ಲಿ ಪೌಡ್ರು. ಯಾಕಂದರೆ ನಾವು ಹಸಿಮೆಣ್ಸಿಕಾಯಿ ಹಾಕಿದ್ದೀವಲ್ವ, ಅದಕ್ಕೆ. ಇವಾಗ 1 ಸ್ಪೂನ್ ಆಗಷ್ಟು ಉಪ್ಪು. ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋಣ. ಕರಿಬೇವು ಸೊಪ್ಪಿನ ಕಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಹಾಗೆ ಹಾಕೋದು ಅಂದರೆ ಚೆನ್ನಾಗಿರುತ್ತೆ, ಅದು ಟೇಸ್ಟು ಸಖತ್ತಾಗಿರುತ್ತೆ. ಈ ಥರ ನಾವೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಾವು ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಾರ್ದು. 1 ನಿಮಿಷ ಈರುಳ್ಳಿ ಒಳಗೆ ಹೀಗೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ನೋಡಿಕೊಂಡು ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾವು ಇದನ್ನು ಕಲಸೋಣ. ಜಾಸ್ತಿ ನೀರು ಹಾಕ್ಕೋಬೇಡಿ, ನೋಡಿ ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ಜಾಸ್ತಿ ತೆಳ್ಳಗಾದರೆ ಇದು ಅಷ್ಟು ಚೆನ್ನಾಗಿ ಪಕೋಡ ಬರೋಲ್ಲ. ಇಷ್ಟೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿನೇ ಇರಬೇಕಿದು, ಅಂದ್ರೆ ಪಕೋಡ ಚೆನ್ನಾಗಿ ಬರೋದಿದು. ರಾಗಿ ಹಿಟ್ಟಿಂದೊಂದು ಮಾಡಿ ನೋಡಿ ನೀವು ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಇದು ತುಂಬ ಟೇಸ್ಟ್ ಇರುತ್ತೆ. ಇದು ರಾಗಿ ಹಿಟ್ಟು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಇವಾಗ ನಾನು ಕಲಸಿದ್ದೆಲ್ಲ ಆಯಿತು. ಇವಾಗ ಕಲಸಿ ಒಂದೇ ಒಂದು ನಿಮಿಷ ಬಿಡೋಣ, ಯಾಕಂದರೆ ಎಣ್ಣೆ ಕಾಯೋವರೆಗೂ ನಾವು ಇದನ್ನು ಸ್ವಲ್ಪ ಮುಚ್ಚಿಡೋಣ. ನೋಡಿ, ಬಾಣಲಿಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಪಕೋಡಗೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ನೋಡ್ಕೊಂಡು ಗೊತ್ತಾಗುತ್ತಲ್ವ, ಹಾಗೆ ಹಾಕ್ಕೋಬೇಕು. ಇವಾಗ ಚೆನ್ನಾಗಿ 2 ನಿಮಿಷ ಆಗಿದೆ. ಇವಾಗ ನಾವು ಎಣ್ಣೆ ಕಾಯ್ದಿದೆ, ಹೋಗ್ಬಿಟ್ಟು ನಾನು ragi pakoda ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ಎಣ್ಣೆ ಕಾಯ್ದಿದೆ ಅಂತ ಹಿಂಗೆ ನೋಡಿದರೆ ಗೊತ್ತಾಗುತ್ತೆ ಎಣ್ಣೆ ಕಾಯ್ದಿದೆ ಅಂತ. ಇವಾಗ ನಾನು ಪಕೋಡ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಪಕೋಡ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಹಾಕಿದ ತಕ್ಷಣ ತಿರ್ವಕ್ಕೆ ಹೋಗಬೇಡಿ, ಒಂದೇ ಒಂದು ನಿಮಿಷ ಬಿಟ್ಬಿಟ್ಟು ತಿರ್ವಣ. ಹಬ್ಬಗಳಲ್ಲಿ ಇಲ್ಲ ಸಾಯಂಕಾಲ ಟೀ ಕಾಫಿ ಕುಡಿಯೋ ಹೊತ್ತಿಗೆ ಈ ಥರ ragi pakoda ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಏನಪ್ಪ ತಿನ್ನಬೇಕು ಅನಿಸ್ದಾಗೆ ragi pakoda ಮಾಡ್ಕೊಂಡು ತಿಂದು ನೋಡಿ, ಅದ್ರ ಟೇಸ್ಟ್ ಹೇಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ತಿರುವಾಕಣ. ಕಲರ್ ಏನಪ್ಪ ಕಪ್ಪಗೈತೆ ಅನ್ನಿಸ್ಬೋದು, ಕಪ್ಪಗಿರೋದೇ ಇದು ಆರೋಗ್ಯಕರವಾಗಿದ್ದು ರಾಗಿ ಹಿಟ್ಟು. ಈ ಥರ ವಾರದಾಗ ಒಂದು ಸತಿ ನೀವು ಮನೇಲಿ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಬೇಯಲಿ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನೋಕ್ಕೆ, ಕಪ್ಪು ಎಷ್ಟಿದೆ ತಾನೇ ಅಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಈ ಥರ ರಾಗಿ ಹಿಟ್ಟಿನ ಪಕೋಡ ನೀವು ಮಾಡ್ಕೊಂಡು ತಿನ್ಬೋದು. ಇವಾಗ ರೆಡಿಯಾಗಿದೆ, ನಾನು ತೆಗಿತಾ ಇದ್ದೀನಿ.
ನೋಡಿ, ಪಕೋಡ ಮಾಡೋದೆಲ್ಲ ರೆಡಿ ಆಯಿತು. ನಾನು ಗಣೇಶ ಹಬ್ಬಕ್ಕಂತ ನಾನು ಕಡುಬು ಮಾಡಿದ್ದೆ. ಕಡುಬಿನ ಜೊತೆಗೆ ನಾನು ಪಕೋಡ ಮಾಡಿದ್ದೀನಿ ಇವತ್ತು ಹಬ್ಬಕ್ಕಂತ. ಅದಕ್ಕೆ ನಾನು ಇವಾಗ ಪಕೋಡ ಎಲ್ಲ ಮಾಡಿದ್ದು ರೆಡಿಯಾಗಿದೆ. ನಾನು ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಮಾಡಿದಾಗೆ ಇಲ್ಲ ಕಡುಬು ಮಾಡಿದಾಗೆ ಸಿಹಿ ತಿಂಡಿ ಏನಾರು ಮಾಡಿದಾಗೆ ಈ ಥರ ಒಂದು ಕಪ್ ಪಕೋಡ ಮಾಡ್ಕೊಂಡು ತಿಂದು ನೋಡಿ. ಹಪ್ಪಳ. ಇವಾಗ ನಾನು ಇಷ್ಟೆಲ್ಲ ಅಡುಗೆ ಮಾಡಿದ್ದೆ ಇವತ್ತು, ಅದಕ್ಕೆ ನಾನು ಇಟ್ಟು ತೋರಿಸ್ತಾ ಇದ್ದೀನಿ. ಆ ಸಿಹಿ ಜೊತೆಗೆ ಪಕೋಡ ಇರಲಿ ಅಂತ ಮಾಡಿದ್ದೀನಿ. ನೋಡಿ, ರಾಗಿ ಹಿಟ್ಟಿಂದು ಪಕೋಡ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಮುರಿದು ತೋರಿಸ್ತಾ ಇದ್ದೀನಿ ನಾನು. ಕಡಲೆ ಹಿಟ್ಟಿಂದೆಲ್ಲ ಮಾಡ್ತೀವಲ್ವ, ಈರುಳ್ಳಿ ಪಕೋಡ ಅದು ಇದು ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಸೂಪರಾಗುತ್ತೆ ಈ ರಾಗಿ ಹಿಟ್ಟಿನ ಪಕೋಡ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.